ದೇವಾನುದೇವತೆಗಳು, ಹರಿಹರ ಬ್ರಹ್ಮಾದಿಗಳು ಭಕ್ತಿಯಿಂದ ಜಗನ್ಮಾತೆಯಾಗಿರ್ತಕ್ಕಂಥ ಹಿಮಾಚಲ ಪರ್ವತದೊಳಗಿರುವಂಥ ದೇವಿಯ ಸ್ತುತಿಯನ್ನ ಮಾಡಿದರು, ಪ್ರಾರ್ಥನೆಯನ್ನ ಮಾಡಿದರು. ಅಮ್ಮ, ದುಷ್ಟರೊಳಗ ಮಹದುಷ್ಟನಾಗಿರುವಂಥ, ಬಲಿಷ್ಠನಾಗಿರುವಂಥ, ಮದಹಂಧನಾಗಿರುವಂಥ ಶುಂಭ ನಿಶುಂಭರ ಹಾವಳಿಯಿಂದ ನಮ್ಮ ನಮ್ಮ ಅಧಿಕಾರಗಳು ಹೋಗ್ಯಾವ, ನಮ್ಮ ನಮ್ಮ ಪಟ್ಟಣಗಳ ಕಸಿದುಕೊಂಡಾನ, ಆತ ನಮಗ ನೋವನ್ನು ಕೊಟ್ಟಾನಂತ ತಿಳ್ಕೊಂಡು ಹಿಮಾಚಲ ಪರ್ವತದೊಳಗಿರುವಂಥ ದೇವಿಯನ್ನ ಏಕ ಮನಸ್ಸಿನಿಂದ ಏಕ ಚಿತ್ತದಿಂದ ಯಾವಾಗ ಆ ದೇವಾನು ದೇವತೆಗಳು ಪ್ರಾರ್ಥನೆಯನ್ನು ಮಾಡಿದರು, ತಾಯಿ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಟ್ಟು ಹೇಳುತ್ತಾಳೆ, ಚಿಂತೆಯನ್ನು ಮಾಡಬೇಡ್ರಿ. ಹಿಂದ ದುಷ್ಟನಾಗಿರುವಂಥ ಮಹಿಷಾಸುರನನ್ನ ಏನ ಸಂಹಾರ ಮಾಡಿ ನಿಮ್ಮ ಹೋದ ಪದವಿಗಳನ್ನ ಆಶೀರ್ವಾದ ರೂಪದೊಳಗ ಕರುಣಿಸಿದೆ. ಈ ದುಷ್ಟನಾಗಿರುವಂಥ ಶುಂಭ ನಿಶುಂಭರನ್ನ ಸಂಹಾರವನ್ನ ಮಾಡಿ ನಿಮ್ಮ ನಿಮ್ಮ ಅಧಿಕಾರ ಮರಳಿ ಬರುವಂಗ ಮಾಡ್ತೀನಿ ಅಂತ ತಿಳ್ಕೊಂಡು ಯುದ್ಧದ ರಣರಂಗದೊಳಗ ನಿಂತಿರುವಂಥ ಸಂದರ್ಭದೊಳಗ ಯಾವಾಗ ಮೊಟ್ಟ ಮೊದಲ ಸುಗ್ರೀವ ಬಂದ, ಸುಗ್ರೀವನಿಗೆ ಹೇಳಿ ಕಳಿಸಿದಳು. ಧೂಮ್ರಲೋಚನ ಬಂದ, ಧೂಮ್ರಲೋಚನನ್ನ ರಣರಂಗದೊಳಗ ಹಿಮಾಚಲ ಪರ್ವತದೊಳಗ ಮಾತಾಡಲಿಲ್ಲ, ಬಾಣ ಬೀಳಲಿಲ್ಲ, ಖಡ್ಗ ತಗೋಲಿಲ್ಲ, ತ್ರಿಶೂಲ ತಗೋಲಿಲ್ಲ, ಹರಿತವಾದ ಕೊಡ್ಲಿ ತಗೋಲಿಲ್ಲ. ಬರೇ ದೇವಿ ಸಿಟ್ಟಿನೊಳಗ ಹ್ಞೂ ಕರಿಸಿರುವಂತ ಸಂದರ್ಭದೊಳಗ ಸುಟ್ಟು ಭಸ್ಮ ಆದಾವ ಧೂಮ್ರಲೋಚನ. ಈ ವಿಚಾರವನ್ನು ತಿಳಿದು ಧೂಮ್ರಲೋಚನ ಸೇವಾಧಾರಿಗಳು ಬರ್ತಾರ. ಶುಂಭ ಮಹಾರಾಜನಿಗೆ ಹೇಳ್ತಾರೆ, ಮಹಾರಾಜ, ಹಿಮಾಚಲ ಪರ್ವತದೊಳಗಿರುವಂತ ಏಕೋಚಿತ್ತವಾಗಿರುವಂತ ಓರ್ವ ಹೆಣ್ಣು ಧೂಮ್ರಲೋಚನನ್ನ ಹುಂಕಾರದಿಂದ ಸುಟ್ಟು ಭಸ್ಮವನ್ನ ಮಾಡ್ಯಾಳ. ಅವಳನ್ನ ಹಿಡಿಬೇಕು, ಹೊಡಿಬೇಕು, ಕಡಿಬೇಕು, ಅವಳನ್ನ ಕತ್ತರಿಸಬೇಕಂತ ತಿಳ್ಕೊಂಡು ಮದಾಂಧರಾಗಿರುವಂತ ಶುಂಭ ಮಹಾರಾಜ ನಿಶುಂಭನ ಸೇವಾದಾರಿಗಳಾಗಿರುವಂತ ಇವರೆಲ್ಲರೂ ಮಾತನಾಡ್ತಿದ್ರು. ಸ್ವಾಮಿ, ಮಾತಾಡಕ್ಕೆಲ್ಲರಿಗೆ ಬರ್ತದ, ದೇವಿ ಅನ್ನೋದನ್ನ ರಾಕ್ಷಸರಿಗೆ ಗುರ್ತಿಲ್ಲ, ದೇವಾನು ದೇವತೆಗಳು ಗುರ್ತಿತ್ತು. ಲೋಕ ಪಾವನ ಕರ್ತಳದಾಳ, ತ್ರಿಲೋಕ ಮಾತೆಯದಾಳ ಅನ್ನುವುದನ್ನ ದೇವತೆಗಳು ಗುರ್ತಿತ್ತು, ಹರಿಹರ ಬ್ರಹ್ಮಾದಿಗರ ಗುರ್ತಿತ್ತು. ಈ ರಾಕ್ಷಸರು ದೇವಿ ಅಂತ ತಿಳ್ಕೊಳ್ಳಾರ್ದೆ ಅದು ಏಕೋಚಿತ ಒಂದು ಹೆಣ್ಣದ, ಆ ಹೆಣ್ಣನ್ನ ಸದೆಬಡಿಬೇಕು, ಅವಳನ್ನ ಸಂಹಾರ ಮಾಡಬೇಕಂತ ತಿಳ್ಕೊಂಡು ಮನಬಂದ ರೀತಿ ಒಳಗ ಮಾತಾಡ್ತಿದ್ರು. ಕಾರಣ ಅಂದ್ರ ಮಾತಾಡಬೇಕಾದ್ರೆ ತಿಳಿದು ಮಾತಾಡಬೇಕು. ಅದಕ್ಕೊಬ್ಬ ಅನುಭಾವಿ ಬರೀತಾನ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ ಅಂತಾನ.
ವರ ಸುದರ್ಶನದಿಂದ ವೈಷ್ಣವಿ ತರಿಯಲ ಸುರನ ರುಧಿರದಿಂದವ ತರಿಸಿದರು ಶತಶಂಕ ಶೌರ್ಯ ಪರಾಕ್ರಮ ಮಾನ್ವಿತರು. ಪರಸುದರ್ಶನದಿಂದ ವೈಷ್ಣವಿ ತರಿಯಲ ಸುರನ ರುಧಿರದಿಂದ ತರಿಸಿದರು ಶತಶಂಕ ಶೌರ್ಯ ಪರಾಕ್ರಮಾನ್ವಿತರು. ವರಹಿರಾಹಿಯು ಬ್ರಹ್ಮೇಶ್ವರಿ ಉರುತರದ ನರಸೇಮೆ ಕೌಮ ದಿರಿವ ಶಸ್ತ್ರದಿ ಜಗವ ಜಗತ್ ರಿರಿವ ಶಸ್ತ್ರವ ಜಗವು ರಕ್ತ ಬೀಜವಾಯಿತು, ರಕ್ತ ಬೀಜವಾಯಿತು. ಅಟ್ಟಿ ಮಾತೃಕೆ ಗಣವು ಹೊಯ್ಯಲು ಎಷ್ಟು ಬಿದ್ದ ಅಷ್ಟು ರಕ್ತದಿ ಹುಟ್ಟಿದರು ಒಂದೊಂದು ರಕ್ತಕ್ಕೆ ಬಿಂದು ಬೀಜದಲ್ಲಿ. ಎಷ್ಟು ಹೇಳುವೆ ದೇನ ಸಂಖ್ಯರು ಹುಟ್ಟುತ್ತಿದ್ದರು ರಕ್ತ ಬೀಜರು ಕೆಟ್ಟೆನೆಲ್ದಳು ದೇವಿ ಸಮ್ಮರ್ ವೆಲ್ತು ಇದಕ್ಕೆನುತ್ತ. ಜನಿಸುತ್ತಲೇವರ ರಕ್ತ ಬೀಜರು ಘನ ಮಹಾಯುಧ ಧರಿಸಿ ದೇವಿ ತನ ತನಗೆ ಮುತ್ತಿದರು ಕಾದು ದೆಂತು ಇವರೊಡನೆ. ಘನವದುವೆ ಒಬ್ಬನಳು ಕಾದುವ ದಿನಿತು ಜಗವನ್ನು ರಕ್ತ ಬೀಜರು ಎನಿತು ಕಾದುವೆ ನೆನಿತು ಬೆರಗಿನೊಳಿರ್ದಳ ದೇವಿ. ಇದಕ್ಕೆ ಯುಕುತಿಯದೆನುತ ತನ್ನಯ ವದನ ತೆರದೆ ಶೋಣಿತವು ಬೀಳ್ವದಕ್ಕೆ ಚಾಚುತ ನಾಲಿಗೆಯ ನೆಕ್ಕುತಲಿ ಮಹಾಕಾಳಿ. ಸದೆಸಿದಳು ಮಾತೃಕೆಗಳಿಲ್ದ ಚಿದಿ ಚಿದಿ ಮಾಡಿಯುವ ರಕ್ತ ನದವಿ ಕೊನೆಯುತ ರಕ್ತ ಬೀಜುರ್ ತಿನ್ನುತ್ತಲಿ ಕಾಳಿ. ಹಾಸುತ್ತಲಿ ನಾಲಿಗೆಯ ದೈತ್ಯರ ನಾಶ ಮಾಡುತ್ತ ವಜ್ರಗದೆಶು ಲಾಸು ಶಕ್ತಿಯ ಚಕ್ರ ಖಟ್ವಾಂಗದಲ್ಲಿ ಖಡ್ಗದಲ್ಲಿ ಸೂಸುತಿಯ ರಕ್ತವನ್ನು ಸೇದುತ ದೋಷಿಗಳು ತಿನ್ನುತ್ತಿರ್ದಳೈನಿ ದೋಷಿಯಾದ ಕಾಳಿ ಈ ಪರಿ ರಕ್ತ ಬೀಜರನು. ಸವೆದರಾಗಲಿ ರಕ್ತ ಬೀಜರು ಕವಿದ ಮಾತೃಕೆ ಗಣವು ಹೊಯ್ಯಲ್ ಸವತಿದಾಗಲೇ ರಕ್ತ ಆದಿಯ ರಕ್ತ ಬೀಜಕನ ತಿವಿದು ಶೂಲದಿ ತಿಂದಳೆಲಿಕೆ ಶೌನಕನೆ ನರ್ತನದಿ ಮಾತೃಕೆ ನಿವಸದೆದು ನಿರ್ಜರರು ಅರುಸಿದರೆಂದರೈಯಲ್ದ.
ಏನು ಹೇಳಲಿ ರಕ್ತ ಬೀಜನು ತಾನೇ ನಿರ್ನಾಮಾಗೆ ಹರುಷದದೇನು ಹೇಳ ದೇವಿಯು ಬಹು ತೃಪ್ತಿ ತೃಪ್ತಿಯಾಗಿ ಧ್ಯಾನಿಸುತ್ತ ಶುಲ್ಮಾನಿ ಶುಲ್ಮನ ನಾನು ನೀಗಿಯ ಕೆಳವನೆದೆ ಜ್ಞಾನದಿ ನೆನೆದಳು ಚಿದಾನಂದಾತ್ಮ ಗುರುವರನ ಆತ್ಮ ಗುರುವರನ ಚಿದಾನಂದಾತ್ಮ ಗುರುವರನ. ಅಂಬಾ ಭವಾನಿ ಮಾತಾ ಕಿ ಜೈ, ತುಳಜಾ ಭವಾನಿ ಮಾತಾ ಕಿ ಜೈ
ಇಲ್ಲೊಬ್ಬರು ಶಾಣು ಬಸ್ ಮಲ್ಲು ಬಂದವ್ರಿಗೆ ಕುಂಕುಮ ಹಚ್ಚ ಸ್ವಲ್ಪ. ಒಯ್ ಜಲ್ಲಿ ಕಿಲ್ಲಿದೆ ಒಯ್ ಬುದ್ಧಿ ಹಾಳಿ ಬಿದ್ದದ ನೋಡ್ರಿ ನಮ್ದಲ್ಲಿ. ನಾಳೆನ್ ತೊಗೊಂಬಂದಿನ ಪಾರಾಯಣ. ನಾವೆಲ್ ನಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಆ ತಾಯಿಯನ್ನ ಧ್ಯಾನ ಮಾಡೋದ್ರಲ್ಲಿಂತ ಇವತ್ತ ಬರೇ ಪಾರಾಯಣ ಮಾಡಬೇಕಾದ್ರೆ ಅದರೊಳಗೆ ಎಂಥ ಶಕ್ತಿ ಅದ ಅನ್ನೋದನ್ನು ನೀವೆಲ್ಲ ಕಣ್ಣಾರ ಕಾಣ್ತಾ ಇದ್ದೀರಿ. ಕೇಳಬೇಕಾದ್ರೆ ಒಂದಿಷ್ಟು ಮೈಮರ್ತು ಕೇಳಬೇಕನ್ನುವಂಥದ್ರ ರೀತಿ ಒಳಗೆ ನಾವೆಲ್ಲರೂ ಆಲಿಸ್ಬೇಕು. ಹಾ, ಅಂಬಾ ಭವಾನಿ ಮಾತಾ ಕೇ, ತುಳಜಾ ಭವಾನಿ ಮಾತಾ ಕೇ.
ಜೈ
ಹಾ, ಕೂಡ್ರಿ ಎಲ್ಲರೂ ಕೂಡ್ರಿ, ಸಾಕು ಕೂಡ್ರಿ.
ಜೈ.
ಹ್ಮ್, ಸೌಂಡ್ ಬಿಡು. ಅಮ್ಮ ಹೇಳೋದು ಬಹಳ ಖುಷಿಯಾಗ್ಯದಂತ ಎಲ್ಲರೂ ಒಮ್ಮೆ ಜೈಕಾರ ಮಾಡ್ರಿ. ಅಂಬಾ ಭವಾನಿ ಮಾತಾ ಕಿ, ತುಳಜಾ ಭವಾನಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಶಾಂಭವಿ ಮಾತಾ ಕಿ.
ಮಾತಾ ಕಿ ಜೈ, ಮಾತಾ ಕಿ ಜೈ, ಸರಿ ಮಾತಾ ಕಿ ಜೈ, ಮಾತಾ ಕಿ ಜೈ.
ಹಚ್ಚರಿ ಭಂಡಾರ ಕುಂಕುಮ ಒಮ್ಮೆ. ಹಾ, ಕೂಡ್ರಿಯಪ್ಪ ಎಲ್ಲರೂ ಕೂಡ್ರಿ. ಆಯ್ತು ಹೋರಿನ, ಮುಗೀತು. ಕೂಡು. ಏಯ್ ಏಯ್ ತಂಗಿ ಸಿದ್ದವ್ವ ಕೂಡು. ಕೇಳ್ರಿ ಏನ್ ಹಾಡಿದ್ರ ಗವಾಯಿಗಳು? ಹಾ ಅದ ಹಾ ಹಾ ಏನ್ ಹಾಡಿದ್ರೆ ತಂಗಿ? ನಮ್ದು ಹೋಗಿ ತಗೊಳ್ಲಿಕ್ಕೆ ಚಂದೇನ. ಏನೇ ಹಾಡಲೆಕ್ಕ, ಏನೇ ಹೇಳಲೆಕ್ಕ, ಅವ್ರು ಏನೇ ಬಾರ್ಸಲೆಕ್ಕ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿದ್ರ ಅರ್ಥ ಆಗ್ತದ. ಭಾಳ ಚಲೋ ಹಾಡೋದ್ರು. ನಿಂದೇ ನಿನಗ ತಿಳಿದಿಲ್ಲ, ಹೌದಲ್ರಿ? ಪರ ನಿಂದೆ ಮಾತ್ರ ಬಿಡಲಿಲ್ಲ.
ಈ ಸಮಾಜ ಈಗ ದೇವಿ ಪುರಾಣ, ದೇಶದ ಪುರಾಣ, ದೇಹದ ಪುರಾಣ ಅಂದಂಗ ದೇವಿ ಪುರಾಣದೊಳಗ ದುಷ್ಟನಾಗಿರುವಂಥ ಶುಂಭ ನಿಶುಂಭರು ದೇವಿಯನ್ನ ಮನಬಂದ ರೀತಿ ಒಳಗ ಮಾತಾಡಿದ್ರು, ನಿಂದಿಸಿದ್ರು. ಈ ದೇಹದೊಳಗೂ ಸಹಿತ ಬಹಳ ಜನ ನಿಂದನೆಯನ್ನು ಮಾಡೋರದಾರ, ದೇಶದೊಳಗೂ ಸಹಿತ ನಿಂದಿಸೋರದಾರ. ಯಾರಿಗೆ ಬಿಟ್ಟಾರಿ ಈ ಜನ? ಏನದ, ಶರಣರಿಗೂ ಬಿಟ್ಟಿಲ್ಲ, ಸಂತರಿಗೂ ಬಿಟ್ಟಿಲ್ಲ, ಮಹಾತ್ಮರಿಗೂ ಬಿಟ್ಟಿಲ್ಲ, ದೇವಿಗೂ ಬಿಟ್ಟಿಲ್ಲ. ಅದಕ್ಕ ಚನ್ನಬಸವಣ್ಣ ಬರಿತಾನೆ, ಸರ್ವಸಂಗ ಪರಿತ್ಯಾಗ ಮಾಡಿದ ಲೋಕದ ಸಂಸಾರಿಗಳು ಶರಣರನ್ನ ಎಂತು ಮೆಚ್ಚುವರಯ್ಯ. ಅಡವಿ ಒಳಗಿದ್ದರೆ ಮೃಗನೆಂಬುವರು, ಊರೊಳಗಿದ್ದರೆ ಉಪಾಧಿಕನೆಂಬುವರು, ಮಾತನಾಡಿದರೆ ಜ್ಞಾನಿ ಏಕಯ್ಯ ಮಾತೆಂಬುವರು, ಮಾತನಾಡದಿದ್ದರೆ ಮೂಕನೆಂಬುವರು. ಹ್ಯಾಂಗಿದ್ರು ಒನ ಮಾತಂತಿರುತ್ತಾರೆ. ಯಾಕಂತಾರ ಅಂತಂದ್ರ ಯಾರಿಗೂ ಈ ಸಮಾಜ ಬಿಟ್ಟಿಲ್ಲ, ಬಿಡುವಂಥದ್ದು ಅಲ್ಲ. ಚಲೋ ಇದ್ರು ಅವನ ಮಾತಂತಾರ, ಕೆಟ್ಟಿದ್ರು ಅವನ ಮಾತಂತಾರ. ಆದ್ರೆ ಒಳ್ಳೆಯವರು ಮಾತ್ರ ಯಾವತ್ತೂ ಯಾರ ಬಗ್ಗೆನೂ ಆಡ್ಕೊಳ್ಳಂಗಿಲ್ಲ. ಅದಕ್ಕೊಬ್ಬ ಅನುಭಾವಿ ಹೇಳಿದ, ತಾನು ಒಳ್ಳೆಯವನಾದರೆ ಸರ್ವರೂ ತನಗೆ ಒಳ್ಳೆಯವರಾಗಿರ್ಪರು, ತಾನು ಹೀನವಾಗಿದ್ದರೆ ಸರ್ವರೂ ತನಗೆ ಹೀನವಾಗಿರ್ಪರು. ತಾನು ಒಳ್ಳೆಯವನಾಗಿ ಸರ್ವರೂ ತನಗೆ ಹೀನವಾಗಿದ್ದರೆ ಅದು ಪೂರ್ವದ ಕರ್ಮ ನೋಡ. ತಾನು ಹೀನವಾಗಿ ಸರ್ವರೂ ತನಗೆ ಒಳ್ಳೆಯವರಾಗಿದ್ದರೆ ಅದು ದೈವದ ಬಲ ನೋಡ ಅಖಂಡೇಶ್ವರ ಅನ್ನುವಂಥ ರೀತಿ ಒಳಗ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಯಾರು ಒಳ್ಳೆಯವರು ಇರ್ತಾರ, ಕೆಟ್ಟವರು ಒಳ್ಳೆಯವರಾಗಿ ಕಾಣ್ತಾರ. ಶುಂಭ ಕೆಟ್ಟವನಾಗಿದ್ದ, ದೇವಿ ಲೋಕಪಾವನ ಕರ್ತಳಾಗಿದ್ದಳು. ಆ ದುಷ್ಟನ ಕೈ ಒಳ ಕಣ್ಣೊಳಗ ದೇವಿಯೂ ಸಹಿತ ಕೆಟ್ಟ ರೀತಿ ಒಳಗ ಕಾಣಕ ಪ್ರಾರಂಭ ಮಾಡಿದಳು. ಕಾರಣ ಅಂದ್ರ ಯಾರಿಗೂ ಬಿಟ್ಟಿಲ್ಲ, ಬಿಡಂಗಿಲ್ಲ ಅನ್ನಕ್ಕ ದೇವಿಗೆ ಶುಂಭ ನಿಶುಂಭರ ನಿಂದ ಮಾಡ್ಯಾರ. ಇನ್ನು ನಮ್ಮಂತವ್ರ ಬದುಕೇನದ, ನಮಗೇನು ಬಿಡ್ತಾರ ತಿಳಿದ್ರೆ ನಮಗ ಅಂತಾರ, ನಮಗ ಅಂತಾರ, ಆಡ್ತಾರ, ಬೈತಾರ, ಹಂಗ ಎಲ್ಲ ಯಾರಿಗೂ ಬಿಟ್ಟಿಲ್ಲ ಅನ್ನ ಕೇಳ್ತೇನೆ ಮಗ. ಸಾಯಂಕಾಲ ಆರು ಗಂಟೆಗೆ ಮನ್ಯಾಗ ಮಕ ಮಕ್ಕೊಂಡಿತ್ತು. ಸಾಯಂಕಾಲ ಆರು ಗಂಟೆಯಾಗ ಮನ್ಯಾಗ ಮಗ ಮಕ್ಕೊಂಡಿತ್ತು. ಏಳುವರೆಗೆ ಅಂಬಾಭವನಿ ಗುಡಿಗೆ ಪುರಾಣಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಎರಡು ವರ್ಷದ ಮಗ ಏನು ಮಕ್ಕೊಂಡಿತ್ತಲ್ಲ, ಅವ್ರ ಮಮ್ಮಿ ಏನು ಮಾಡ್ಯಾಳ, ಬಿಸಿನೀರಿ ಮುಖ ತಕೊಂಡು ಆ ಎರಡು ವರ್ಷದ ಮಗುವಿ ಮುಖ ತೊಳಸಿ ಒಂದಿಷ್ಟು ಪೌಡ್ರ್ ಹಚ್ಚಿ, ಈ ಬತ್ತಿ ಹಚ್ಚಿ, ಪ್ಯಾಂಟ್ ಉಡಿಸಿ, ಏಯ್ ನಡಿ ಹೋಗಮ್ಮ ಅಂಬಾಬಾಯಿ ಗುಡಿಗೆ ಅಂತ ತಿಳ್ಕೊಂಡು ಯಾವಾಗ ಅಂದಳು. ಆ ಎರಡು ವರ್ಷದ ಮಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಿತ್ತು, ದಪ್ಪ ತಿಳಿ ಕಡ್ಕೊಂಡು ಬೀಳ್ತಿತ್ತು. ಯಾಕೋ ಮಗ ನಿದ್ದ ಗಣ್ಣಾಗ ಬೀಳೋಕತ್ತ ಅಂತ ತಿಳ್ಕೊಂಡು ಮತ್ತೆ ಕಡಿ ನಿಂದಿರಿಸಿ, ಏ ತಮ್ಮ ನಡಿ ಅಂತ ತಿಳ್ಕೊಂಡು ಅಂದಾಗ ಮತ್ತೊಂದು ಹೆಜ್ಜೆ ನಡೀತಿತ್ತು, ಧುಪ್ಪ ತಿಳಿ ಕಡ್ಕೊಂಡು ಬೀಳ್ತಿತ್ತು. ಮಗ ಎರಡು ಮೂರು ಸಾರಿ ಬೀಳಾರ್ದಾಗ ಮನೆಯಾಗಿರುವಂಥ ಹೆಣ್ಮಗಳು ಯಾರಿಗೆ ಬೈಕತ್ತಳಂದ್ರ ಯಾರ್ಯಾರಿಗೆ ಬೈಲಿಲ್ಲ.
ಪುರಾಣಿಕಗೆ ಬೈಕತ್ತಳು. ಏನಂದಳು? ಇದ್ರ ಬಾಯ ಕಲ್ಲು, ಅದೆಂತ ಪುರಾಣಿಕ ಬಂದದೇನು, ನನ್ನ ಮಗ ಚಂದ ಮಕ್ಕೊಂಡಿದ್ದ, ಮುಖ ತೊಳಸಿ ಪುರಾಣಕ್ಕೆ ಹೋಗಮ್ ನಡಿ ಅಂದಿದಕ್ಕ ನನ್ನ ಮಗನ ಕಾಲೇ ಹೋಗ್ಯಾವ ಅಂತ ತಿಳ್ಕೊಂಡು ಮನ್ಯಾಗ ಕುತ್ಕೊಂಡು ಪುರಾಣಿಕಗೆ ಬೈ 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 ಬೇಕಾದ್ರ ಆ ಹೆಣ್ಮಗಳ ಮನೆ ಮುಂದೆ ಒಂದಿಷ್ಟು ಜನ ಅಂಬಾಬಾಯಿ ಗುಡಿ ಪುರಾಣಕ್ಕೆ ಹೊಂಟಿದ್ರು. ಆ ಹೆಣ್ಮಗಳು ಬೈಯೋದನ್ನ ಇವ್ರು ಪುರಾಣಕ್ಕೆ ಬರೋರು ಕೇಳಿದ್ರು, ಏ ತಂಗಿ ಯಾರಿಗೆ ಬೈಕತ್ತೀದಿ? ಪುರಾಣಿಕಗೆ ಬೈಕತ್ತೀನಿ. ಯಾಕೆ ಬೈಕತ್ತೀದಿ? ನನ್ನ ಮಗ ಆರು ಗಂಟೆಗೆ ಮಕ್ಕೊಂಡಿತ್ತು, ಏಳುವರೆಗೆ ಎಬ್ಸೀನಿ, ಮುಖ ತೊಳಸೀನಿ, ಇವತ್ತು ಹೆಚ್ಚೀನಿ, ಪ್ಯಾಂಟ್ ಹಾಕೀನಿ, ನಡಿ ಪುರಾಣಕ್ಕೆ ಹೋಗ ಮನ ಅರ್ದಾಗ ಮಗನ ಕಾಲೇ ಹೋಗ್ಯಾವ, ಪುರಾಣಕ್ಕೆ ಹೋಗ ಮಂದಿದಕ್ಕ ಮಗನ ಕಾಲು ಹೋಗ್ಯಾವ, ಅದಕ್ಕೆ ಪುರಾಣಿಕಗೆ ಬೈಕತ್ತೀವಿ. ಅವಾಗ ಅವರು ಪುರಾಣಕ್ಕೆ ಬರೋರು ಅಂದರು, ನಿನ್ನ ಮಗನ ಕಾಲು ಹೋಗೋದಕ್ಕೂ ಪುರಾಣಿಕಗೆ ಬೈಯೋದಕ್ಕೂ ಏನು ಸಂಬಂಧ ಅಂತ ತಿಳ್ಕೊಂಡು ಪುರಾಣ ಕೇಳಕ್ಕೆ ಬರಾಗ ಅದ್ರಾಗ ಒಬ್ಬ ಹೆಣ್ಮಗಳು ಶಾಣೆ ಇದ್ದಾಕಿ ಹಿಂಗೆಂಗ ಮಗನ ಕಾಲು ಹೋತಾವ ಅಂತ ತಿಳ್ಕೊಂಡು ಬೆಳಕಿನ್ಯಾಗ ಬಂದಳು, ಪ್ಯಾಂಟ್ ನೋಡೋದಳು, ಅವಸರದೊಳಗ ಎರಡು ಪ್ಯಾಂಟ್ನಾಗ ಎರಡು ಕಾಲು ಹಾಕಬೇಕಿಲ್ಲ, ಒಂದೇ ಪ್ಯಾಂಟ್ನಾಗ ಎರಡು ಕಾಲು ಹಾಕಿದಳಕಿ. ಒಂದೇ ಪ್ಯಾಂಟ್ನಾಗ ಎರಡು ಕಾಲು ಹಾಕ್ಯಾಳ, ಮಗ ದುಪ್ಪತ್ತು ಬೀಳುತ್ತದ ದಪ್ಪತ್ತು ಬೀಳುತ್ತದ. ಅವಾಗ ಆ ಹೆಣ್ಮಗಳು ಅಂದ್ರಂತ, ಎಟ್ಟಿದ್ರು ಪುರಾಣಿಕ ಶಾಣೆ ಅಂದಳು. ಕಾರಣ ಅಂದ್ರ ಯಾರಿಗೂ ಬಿಟ್ಟಿಲ್ಲ, ಬಿಡುವಂಥದಲ್ಲ. ನವಲಗುಂದದ ನಾಗಲಿಂಗ ಸಮಗಾರ ಭೀಮೋಗ ಬಿಡ್ಲಿಲ್ಲ, ನಮ್ಮಂತವರ ಬಾಡೇನು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯಲ ಪ್ರಸಾದವನ್ನು ಉಣಬಡಿಸಿದ ಭಕ್ತಿ ಭಾಂಡಾರಿಗೂ ಸಹಿತ ಕೊಂಡಿ ಮಂಚನ ಮನಬಂದ ರೀತಿ ಒಳಗ ಮಾತನಾಡಿದ ಮಾತ ಎಲ್ಲರೂ ಆಡ್ತಾರ, ನೋಡಿ ಮಾತಾಡಬೇಕು. ಸ್ವಾಮಿ, ಒಂದು ಬಾಕ್ಸ್ ಹೋಗ್ಯದೇನ? ಹಾ, ಗರಂ ಆಕತ್ತದ ರೀ. ಕಲೆಕ್ಷನ್ ಏನಾಗ್ಯಾವ ನೋಡ್ರಿ. ಹೋಲಿ. ಹ್ಮ್ ಯಾವಾಗ ಶುಂಭ ನಿಶುಂಭರು, ಯಾವಾಗ ಧೂಮ್ರಲೋಚನ ತಾಯಿಯ ಹುಂಕಾರದೊಳಗ ಶಿವನ ಪಾದವನ್ನು ಸೇರ್ದ, ಸತ್ತೋಗ ಬಿಟ್ಟ ತನ್ನ ಸೇನಾಧಿಪತಿಯಾಗಿರುವಂತವ ರಕ್ತ ಬೀಜಾಸುರ ಅನ್ನುವಂಥ ದೈತ್ಯನಿಗೆ, ಸೇವಕನಿಗೆ ಅಪ್ಪಣೆಯನ್ನು ಕೊಡುತ್ತಾನ. ಹೋಗು ರಕ್ತ ಬೀಜಾಸುರ, ನಿನ್ನ ಸೈನ್ಯವನ್ನ ತೆಗೆದುಕೊಂಡು, ನಿನ್ನ ಕಾಲಾಳುಗಳನ್ನ ತೆಗೆದುಕೊಂಡು ಹಿಮಾಚಲ ಪರ್ವತದೊಳಗ ರಣರಂಗದೊಳಗ ಏಕಾಂತವಾಗಿ ಕುಳಿತುಕೊಂಡಿರುವಂತ ಆ ಹೆಣ್ಣನ್ನ ತುಂಡು ತುಂಡಾಗಿ ಕತ್ತರಿಸಿ ಬಾ ಅಂತ ತಿಳ್ಕೊಂಡು ಯಾವಾಗ ಶುಂಭನಾಗಿರುವಂತವ ಮಹಾರಾಜ, ಶುಂಭನಾಗಿರುವಂತವ ಪ್ರಧಾನಿ ಅಣ್ಣ ತಮ್ಮಂದರ ಮಾತುಗಳನ್ನು ಕೇಳಿದ ದುಷ್ಟರೊಳಗ ಮಹದುಷ್ಟ ರಕ್ತ ಬೀಜಾಸುರ ರಥರೂಢನಾಗಿ ಆನೆಯನ್ನ, ಒಂಟೆಯನ್ನ, ಕುದುರೆಯನ್ನ, ಕಾಲಾಳುಗಳನ್ನ, ಅನೇಕ ಸೈನ್ಯವನ್ನ ತೆಗೆದುಕೊಂಡು ಹಿಮಾಚಲ ಪ್ರದೇಶಕ ತಂಡೋಪತಂಡವಾಗಿ ಬರುತ್ತಿದ್ದ.
ಬರುವುದನ್ನು ನೋಡಿದರು. ದೇವಾನು ದೇವತೆಗಳು ಹಿಮಾಚಲ ಪರ್ವತದೊಳಗ ದೂರ ತೀರದೊಳಗ ನಿಂತಿದಳು. ಶುಂಭನ ಸೈನ್ಯವನ್ನ ಸಂಹಾರವನ್ನ ಮಾಡಿ, ಶುಂಭನ ಶುಂಭರನ ಸಂಹಾರವನ್ನ ಮಾಡಿ, ನನ್ನ ಮಕ್ಕಳಾಗಿರುವಂತ ಬ್ರಹ್ಮ ವಿಷ್ಣು ಮಹೇಶ್ವರರು ನನ್ನ ಸೇವಕರಾಗಿರುವಂತ ದೇವಾನುದೇವತೆಗಳಿಗೆ ಹೋದ ಅಧಿಕಾರವನ್ನ ಮರಳಿ ಕೊಡಿಸಬೇಕಂತ ತಿಳ್ಕೊಂಡು ದುಷ್ಟರ ಸಂಹಾರಕ್ಕಾಗಿ ನಿಂತವಳು ಜಗಜ್ಜನನಿ ಪಾರ್ವತಿ ದೇವಿ. ಸ್ವಾಮಿ, ಯಾವಾಗ ದುಷ್ಟನಾಗಿರುವಂತ ರಕ್ತ ಬೀಜಾಸುರ ಬಂದ, ರಕ್ತ ಬೀಜಾಸುರ ಬಂದಾಗ ಅವನ ಸೈನ್ಯ ಏಕಕಾಲಕ್ಕ ಸಾವಿರ ಸಾವಿರ ಬಾಣುಗಳನ್ನ ಬಿಡುತ್ತಿರಬೇಕಾದ್ರ ಬಿಟ್ಟ ಬಾಣಗಳನ್ನ ಏಕ ಮನಸ್ಸಿನಿಂದ ಎಲ್ಲವನ್ನ ಸಂಹಾರವನ್ನ ಮಾಡ್ತಿದ್ದಳು. ಆ ಎಲ್ಲ ಬಾಣಗಳನ್ನ ತುಂಡು ತುಂಡಾಗಿ ಕತ್ತರಿಸ್ತಿದ್ದಳು. ಯಾವಾಗ ತುಂಡು ತುಂಡಾಗಿ ಕತ್ತರಿಸಿದಳು, ಮಾ ರಕ್ತ ಬೀಜಾಸುರನ ಸೈನ್ಯ ಎಲ್ಲ ಬಾಣಗಳನ್ನು ಬಿಡುತ್ತಿರಬೇಕಾದ್ರ ಜಗನ್ಮಾತೆಯಾಗಿರುವಂತ ದೇವಿ ಅಂಬಾ ಭವಾನಿ ತನ್ನಲ್ಲಿರುವಂತ ಹರಿತವಾದ ಬಾಣಗಳನ್ನು ತೆಗೆದುಕೊಂಡು ಬಿಲ್ಲಿಗೆ ಹೂಡಿ ಜಗದೊಡೆಯನಾಗಿರುವಂತ ಪರಮಾತ್ಮನನ್ನ, ವಿಷ್ಣುವಿನನ್ನ, ಬ್ರಹ್ಮನನ್ನ ನೆನೆಸಿಕೊಂಡು ತ್ರಿಮೂರ್ತಿಗಳಾಗಿರುವಂತ ಮಕ್ಕಳನ್ನ ಕಷ್ಟವನ್ನು ಕೊಟ್ಟ ಆ ಶುಂಭನ ಶುಂಭರ ಪ್ರ ಸೇವಕನಾಗಿರುವಂತ ಸೇವಾದಾರಿಯಾಗಿರುವಂತ ಈ ರಕ್ತ ಬೀಜಾಸುರನ ಸಂಹಾರ ಮಾಡಬೇಕಂತ ತಿಳ್ಕೊಂಡು ಯಾವಾಗ ಬಾಣವನ್ನ ಬಿಟ್ಲು, ಅವನಿಗೆ ಒಂದಿಷ್ಟು ಬಾಣ ತಾಕಿದಾಗ ಅವನ ದೇಹದೊಳಗಿರುವಂತ ಒಂದು ಹನಿ ರಕ್ತ ಭೂಮಿಗೆ ಬಿದ್ದಿರುವಂತ ಸಮಯದೊಳಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆದ. ಸ್ವಾಮಿ, ಯಾವಾಗ ರಕ್ತ ಬೀಜಾಸುರನ ಒಂದು ಹನಿಯ ಬಿಂದು ರಕ್ತ ಭೂಮಿಗೆ ಬಿದ್ದಾಗ ಆತನಿಂದ ಮತ್ತೊಬ್ಬ ರಕ್ತ ಬೀಜಾಸುರ ಕೈಯೊಳಗ ಹರಿತವಾದ ಖಡ್ಗ, ಕೈಯೊಳಗ ಬಾಣ, ಕೈಯೊಳಗ ಬಿಲ್ಲ ಹಿಡಿದುಕೊಂಡು ಉದಯ ಆದ. ಉದಯ ಆಗಿರತಕ್ಕಂಥವ ಹುಟ್ಟಿದವನಿಗೆ ದೇವಿ ಬಾಣವನ್ನು ಬಿಟ್ಟಾಗ ಆತನ ರಕ್ತದ ಹನಿ ಭೂಮಿಗೆ ಬಿದ್ದಾಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆದ. ನಾವೆಲ್ಲರ ವಿಚಾರವನ್ನು ಮಾಡಬೇಕು. ಆತ ಹುಟ್ಟಿದಾತ ಉದಯಾದಾತನಿಗೆ ಬಾಣವನ್ನು ಬಿಟ್ಟಾಗ ಆತನ ರಕ್ತ ಭೂಮಿಗೆ ಬಿದ್ದಾಗ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆಗಬೇಕಾದ್ರ ರಕ್ತದ ಹನಿಗಳು ರಕ್ತದ ಹನಿಗಳು ರಣರಂಗದ ತುಂಬೆಲ್ಲ ಬೀಳಬೇಕಾದ್ರ ಎತ್ತೆತ್ತ ನೋಡಿದಡತ್ತ ದುಷ್ಟರಾಗಿರುವಂತ, ದೈತ್ಯರಾಗಿರುವಂತ, ಹುಂಬರಾಗಿರುವಂತ ರಕ್ತ ಬೀಜಾಸುರರು ಕಣ್ಣಾರ ಕಾಣುತ್ತಿರುವಂತ ಸಮಯದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರರು ಗಡಗಡನೆ ನಡುಗಿದರು. ದೇವಾನು ದೇವತೆಗಳು ಬೆರಗಾದರು. ಎಷ್ಟೋ ದೈತ್ಯರನ್ನ, ಎಷ್ಟೋ ರಾಕ್ಷಸರನ್ನ, ಮಹಿಷನನ್ನೇ ಮರ್ದನ ಮಾಡಿರುವಂತ ದೇವಿ ಈ ದುಷ್ಟನಾಗಿರುವಂತ ರಕ್ತ ಬೀಜಾಸುರನ ಒಂದು ಹನಿ ರಕ್ತ ಭೂಮಿಗೆ ಬಿದ್ದಾಗ ಸಾವಿರ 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 ಹನಿ ರಕ್ತ ಭೂಮಿಗೆ ಬಿದ್ದಾಗ ಸಹಸ್ರ ಸಹಸ್ರ ಸಂಖ್ಯೆ ಒಳಗ ರಕ್ತ ಬೀಜಾಸುರ ಉದಯ ಆಗಕತ್ತಾರ. ಇವರಿಂದ ನಮಗ ಉಳಿಗಾಲ ಇಲ್ಲ ಅಂತ ತಿಳ್ಕೊಂಡು ದೇವಾನು ದೇವತೆಗಳು ದುಃಖದೊಳಗಿರಬೇಕಾದ್ರ, ಚಿಂತೆಯನ್ನು ಮಾಡಬೇಕಾದ್ರ, ಚಿಂತಾಕ್ರಾಂತರಾಗಿರುವಂತ ಸಮಯದೊಳಗ ಸ್ವಾಮಿ ದೇವಿ ಅಭಯ ಹಸ್ತವನ್ನ ನೀಡಿದಳು. ಈ ರಣರಂಗದೊಳಗ ಎಣಕೆ ಇಲ್ಲದಷ್ಟು ಕೋಟಿ ಕೋಟಿ ರಕ್ತ ಬೀಜಾಸುರರಿದ್ದರೂ ಸಹಿತ ಅವರನ್ನ ಸಂಹಾರ ಮಾಡುವಂತ ಕಾರ್ಯ ನನ್ನದು ಅಂತ ತಿಳ್ಕೊಂಡು ದೇವಿ ಪಾರ್ವತಿ ದೇವಿ ಜಗಜ್ಜನನಿ ಭಗಳಾಂಬಿಕೆ ಅಂಬಾ ಭವಾನಿ ಏನು ಮಾಡ್ತಾಳಂದ್ರ ತಲೆಯನ್ನ ಬಿಚ್ಚಿದಳು, ಕೂದಲವನ್ನ ಝಾಡಿಸಿದಳು, ನಾಲಿಗೆಯನ್ನ ತೆಗೆದಳು. ರಣರಂಗದ ತುಂಬೆಲ್ಲ ನಾಲಿಗೆಯನ್ನ ಚಾಚಿ ಎಲ್ಲ ರಕ್ತ ಬೀಜಾಸುರರನ್ನ ಕಡದಳು, ರಕ್ತವನ್ನ ಕುಡಿದಳು. ಮಹಾಕಾಳಿಯಾಗಿ ಮಹಾಕಾಳಿಯಾಗಿ ರಕ್ತ ಬೀಜಾಸುರನ ಆ ಎಲ್ಲ ಸೈನ್ಯವನ್ನ ಸಂಹಾರವನ್ನ ಮಾಡಬೇಕಾದ್ರ ರಕ್ತ ಕುಡಿತಿದಳು, ಎಲುಬುಗಳನ್ನು ತಿಂತಿದಳು, ತಲೆಯನ್ನ ಜಾಡಿಸಿ ಕೂದಲವನ್ನ ಬಿಚ್ಚಿ ಏಕಕಾಲಕ್ಕ ರಕ್ತ ಬೀಜಾಸುರನ ಸಂಹಾರವನ್ನ ಮಾಡಿದಳು ಜಗನ್ಮಾತೆ.
ಜಗನ್ಮಾತೆ ಜಗನ್ಮಾತೆ ಜಯತು ಜಯತು ಜಗದಂಬೆ, ನಗಪಿತೆ ಪಿತೆ ಪಾಹಿ ಮಾ, ನಗಪಿತೆ ಪಿತೆ ಪಾಹಿ ಮಾ.